AICC ಅಧ್ಯಕ್ಷರು ರಾಜ್ಯದವರೇ ಇದ್ದಾರೆ. ಈ ಗೊಂದಲಗಳಿಗೆ ಒಂದು ಸ್ಪಷ್ಟತೆ ಕೊಡಬೇಕು ಅಂತ ಹೇಳ್ತೀರಾ ಅಥವಾ ಮನವಿ ಮಾಡ್ಕೊತೀರಾ?
ಅವ್ರಿಗೇನು ಹೇಳಲ್ಲ, ಇದೇ ನಮ್ ಡಿಸಿಎಂ ಸಿಎಂ ಹೇಳ್ತಾರೆ ಅವ್ರಿಗೆ. ಆಮ್ಯಾಗ ಅದು ಡೆಲ್ಲಿ ನೆಕ್ಸ್ಟ್.
ಸರ್, ಅವ್ರು ಹೆಂಗ್ ಹೇಳ್ತಾರೆ ಸರ್, ನಾನು 5 ವರ್ಷ ಅಂತ ಅವ್ರು ಹೇಳ್ತಾರೆ, ಇವ್ರು ನನಗೆ ಬೇಕು ಅಂತ ಇವ್ರು ಕೇಳ್ತಾ ಇದ್ದಾರೆ, ಇವರೇ
ಅದಂಗ ಅವ್ರ ಜವಾಬ್ದಾರಿ ಅಲ್ಲದ, ಅವ್ರ ಜವಾಬ್ದಾರಿ ಅಲ್ಲದ, ಇಬ್ರದ್ದು ಜವಾಬ್ದಾರಿ, ಬೋತ್ ಲೀಡರ್ ಜವಾಬ್ದಾರಿ ಹೇಳ್ಬೇಕು, ಹೇಳ್ಬೇಕದು.
ಅಲ್ಲ, ಈಗ ಜವಾಬ್ದಾರಿ ಮರ್ತ್ಬಿಟ್ಟಿದಾರಲ್ಲ ಸರ್. ಎಲ್ಲ ಅಲ್ಲಿ MLAಗಳು ಹೋಗಿ ಶುರು ಆಯ್ತು, ಎಲ್ಲ ಆಯ್ತು ಈಗ.
ಇಲ್ಲ ಅಂದ್ರೆ ಪಾರ್ಟಿ ಬಡವ ಆಗ್ತೈತೆ, ಹೇಳ್ಬೇಕು, ಅವ್ರ ಡ್ಯೂಟಿ ಅದು. ಇಬ್ರು ಕುಂತು ನಿಮ್ಮನ್ನೆಲ್ಲ ಕರೆಸಿ ಆರಾಮಾಗಿ ಕುಣಿಸಿ ಎಲ್ಲ ಹೇಳ್ಬೇಕು, ಏನೇನಾಗಿದೆ 30 ತಿಂಗಳಲ್ಲಿ, ಏನ್ ಮಾಡಿದ್ವಿ, ಏನ್ ಮಾಡ್ತಾ ಇದ್ವಿ, ಗೊಂದಲ ಯಾಕೆ ಸೃಷ್ಟಿ ಆಗಿದೆ ಅವ್ರು ಹೇಳಿದ್ರೆ ಕ್ಲಿಯರ್ ಆಗುದು. ಇಲ್ಲಾಂದ್ರೆ ಈ ಕಡೆ ಒಬ್ರು ಯಾರು ಏನ್ ಹೇಳ್ತಾರ, ಆ ಕಡೆ ಒಂದ್ ಹೇಳ್ತಾರ, ಡೆಲ್ಲಿ ಒಂದ್ ಏನ್ ಹೇಳ್ತಾರ, ಇದೇ ಚರ್ಚೆ ಆಗ್ತಾ ಇದೆ.
ಅಲ್ಲ ಸರ್, ಅದು ನಿಜನಾ ನಾಲ್ಕು ಗೋಡೆ ಮಧ್ಯೆ ಆಗಿರೋ ಅಧಿಕಾರ ಹಂಚಿಕೆ ವಿಚಾರ?
ಅವ್ರಿಗೆ ಹೇಳ್ತೀವಿ, ಅವ್ರಿಗೆ ಪ್ರೆಸ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ, ನೀವೇ ಕ್ಲಾರಿಟಿ ಕೊಡಿ ಅಂತ. ನೋಡೋಣ ಎಲ್ಲ. ಅದಕ್ಕೆ ನಾವು ಉತ್ತರ ಹೇಳಿಕ್ಕೆ ನಾನು ಡೆಲ್ಲಿಲಿ ಆ ಸಮಯದಾಗ ಇರ್ಲಿಲ್ಲ, ಇಲ್ಲೇ ಇದ್ದೀವಿ ಬೆಂಗಳೂರಲ್ಲಿ.
ಸರ್, ಜನರ ಮುಂದೆ ನಿಮ್ ಸಾಧನೆಯನ್ನು ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಇದೆಲ್ಲ ಬೇಕಾ ಅಂತ ಸರ್.
ರಾಜಕೀಯ ಎಲ್ಲ ನಡೀತಿ ಹೀಗೆ ಅಂತ ಒಂದೊಂದು ನಡೀತೈತಿ. ಮಳೆ 4 ತಿಂಗಳು ಮಳೆ ಆಗ್ತೈತಿ, 4 ತಿಂಗಳು ಬಿಸಿಲು, 4 ತಿಂಗಳು ಚಳಿಗಾಲ ಇರ್ತೈತಿ, ಸುತ್ತಾಗ್ತಿರ್ತೈತಿ, ಹಂಗೆ ಇರ್ತೈತಿ.
ಕೊಟ್ಟ ಮಾತು ಒಂದ್ ಕಡೆ, ನಮ್ ಕಡೆ ಅಫಿಷಿಯಲಿ AICC ಘೋಷಣೆ ಮಾಡಿದ್ದನ್ನೇ ಇನ್ನೂ ಏನೂ ಮಾಡಕ್ಕಾಗಿಲ್ಲ. ಕೆಪಿಸಿಸಿ ಲೋಕಸಭೆ ತನಕ ಇರ್ತಾರೆ, ಏನೋ ಬದಲಾಯಿಸ್ತೀವಿ ಅಂತ ಹೇಳಿದ್ರು.
ಇರ್ಬೋದು ಆಲ್ಟರ್ನೇಟ್ ನೆಕ್ಸ್ಟ್ ಹೊಸದಾಗುವವರೆಗೆ ಇದ್ದವರನ್ನ ಮುಂದುವರಿತಿದ್ದಾರೆ.
ಅಫಿಷಿಯಲಿ ಘೋಷಣೆ ಮಾಡಕ್ಕಾಗ್ತಾ ಇಲ್ಲ.
ಯಾವಾಗ ಅವ್ರು ಡಿಸಿಷನ್ ತಗೋತಾರೆ, ಯಾಕೆ ಅದಕ್ಕೆ ನಾವು ಅಷ್ಟು ಅರ್ಜೆಂಟ್ ಏನಿದೆ?
ಅಲ್ಲ, ಡಿ.ಕೆ. ಸುರೇಶ್ ಅವರು ಕೊಟ್ಟ ಮಾತಂತೆ ನಡ್ಕೊಳ್ಳಿ ಅಂತ ಸಿಎಂ ಅವ್ರಿಗೆ ಹೇಳ್ತಾ ಇದ್ರೆ, ಆ 2.5 ವರ್ಷದ ವಿಚಾರವನ್ನ ಎತ್ತಾ ಇದ್ದಾರೆ.
ಅಲ್ಲ, ನೀವು ಕೂಡ ಹಿಂದೆ ನೆನ್ಪು ಮಾಡಿದ್ರೆ.
ಆದ್ರೆ ಒಂದೇ ವರ್ಷಕ್ಕೆ ಕೆಪಿಸಿಸಿ ನಿರ್ಧಾರ ಆಗಿತ್ತು, ಬಟ್ ಅವರು ಅದನ್ನ ತ್ಯಜಿಸಿಲ್ಲ.
ಇದನ್ನ ನೀವು ಸಿಎಂ ಆರ್ ಕೇಳಿದ್ರು, ನಿನ್ ಚಾಮರಾಜನಗರಲ್ಲಿ ಹೇಳಿದ್ದಾರೆ, ಇದಕ್ಕೆ ಉತ್ತರ ಹೇಳಿದ್ದಾರೆ, 3-4 ಸರಿ ಅವ್ರು ಉತ್ತರ ಹೇಳಿದ್ದಾರೆ. ಇನ್ನು ನಾವು ಅವ್ರ ಪರವಾಗಿ ಹೇಳಲಿಕ್ಕೆ ನನಗ ಸಾಧ್ಯ ಹೇಳೋದಕ್ಕೆ ಕಷ್ಟ.